ಮಾಜಿ ಸಚಿವರು ಹಾಗೂ ಧೀಮಂತ ನಾಯಕರಾದ ದಿವಂಗತ ಸನ್ಮಾನ್ಯ ಶ್ರೀ ಬೈರೇಗೌಡರ 20ನೇ ವರ್ಷದ ಪುಣ್ಯಸ್ಮರಣೀಯ ಅಂಗವಾಗಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ yaluvalliramesh ವತಿಯಿಂದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಮಾಜಿ ಸಚಿವರಾದ ದಿವಂಗತ ಸನ್ಮಾನ್ಯ ಶ್ರೀ ಬೈರೇಗೌಡರು ಅತಿ ಸರಳವಾದ ರಾಜಕಾರಣಿ ಮತ್ತು ಸ್ನೇಹಜೀವಿ, ನನ್ನ ಮಾರ್ಗದರ್ಶಕರು ಹಾಗೂ ರಾಜಕೀಯ ಗುರುಗಳು. ಇವರ ಸವಿ ನೆನಪಿಗಾಗಿ ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರ್ಕೆಟ್ನಲ್ಲಿ ಬುಧವಾರ ಬೆಳಗ್ಗೆ 10:30ಕ್ಕೆ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಏರ್ಪಡಿಸಲಾಗಿದೆ ಎಂದು yaluvalliramesh ತಿಳಿಸಿದರು.
ನಮ್ಮ ಮಾಜಿ ಮಂತ್ರಿಗಳು, ಜನಪರ ರೈತಪರ ನಾಯಕರು, ರೈತಪರ ಹೋರಾಟಗಾರರು ಆದಂಥ ದಿವಂಗತ ಸಿ ಬೈರೇಗೌಡರು ಅವ್ರ 20ನೇ ವರ್ಷದ ಪುಣ್ಯಸ್ಮರಣೆ ದಿವಸ ಇವತ್ತು. ನಾವು 20 ವರ್ಷಗಳಿಂದ ಕೂಡ ನಾವು ಅವರ ಹೆಸರಲ್ಲಿ ಪುಣ್ಯಸ್ಮರಣೆ ಮಾಡ್ತಾಯಿದ್ವಿ. ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು, ಬ್ರೆಡ್ಡು, ಹಾಲು ಕೊಡೋದು, ಜೊತೆಗೆ ಅವರ ಹೆಸರಲ್ಲಿ ಒಂದು ಅನ್ನದಾನ ಮಾಡೋದು. ಈ ಪ್ರಯುಕ್ತ ಇವತ್ತು ಇಲ್ಲಿ ಹಣ್ಣು, ಬ್ರೆಡ್ಡು ಅಲ್ಲಿ ಜನರಲ್ ವಾರ್ಡಲ್ಲಿರುವಂಥ OPD out ಪೇಷಂಟ್ಸ್ಗೆಲ್ಲ ಕೊಟ್ಟು ಅವ್ರ ಹೆಸರಲ್ಲಿ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವ್ರನ್ನ ಕಳ್ಕೊಂಡು ತಡೆಯುವಂಥ ಶಕ್ತಿ ಅವ್ರ ಕುಟುಂಬದ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಇಲ್ಲಿ ಸರ್ಕಾರಿ ಹಾಸ್ಪಿಟಲ್ ಕೊಟ್ಟಿ ಆಗಿದೆ. ಇನ್ನು ಉಳಿಕೆಯಲ್ಲಿ ಸ್ವಲ್ಪ ಮಹಿಳಾ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೋಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ನಾಳೆ ಬುಧವಾರ ಸಂತೆ ದಿನ ಆಗಿರೋದ್ರಿಂದ ಅವರ ಹೆಸರಲ್ಲಿ APMC ಮಾರ್ಕೆಟಲ್ಲಿ ಕೃಷಿ ಕಾರ್ಮಿಕರಿಗೆ, ಹಮಾಲಿಗಳಿಗೆ, ದೀನದಲಿತರಿಗೆ ಅವರೆಲ್ಲರೂ ಕೂಡ ಸಿ ಬೈರೇಗೌಡರ ಒಂದು ಹೆಸರಲ್ಲಿ ಒಂದು ಅನ್ನದಾನವನ್ನು ಕೂಡ ಏರ್ಪಡಿಸ್ಕೊಂಡಿದ್ದೀವಿ. ಹಾಗಾಗಿ ಭಗವಂತ ಅವರ ಆತ್ಮ ಶಾಂತಿ ಕೊಡಲಿ. ನನಗೆ ರಾಜಕೀಯ ಮಾರ್ಗದರ್ಶಕರು, ಜನಸೇವೆಯ ವಿಶೇಷವಾಗಿ ಬಡಜನತೆಯ ರೈತರ ಸೇವೆಯ ಮಾರ್ಗದರ್ಶಕರಾದಂಥ ಸಿ ಬೈರೇಗೌಡರು ಕುಟುಂಬಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.